ಗೋಸ್ಕರ ಸಂಖ್ಯೆ ಜಾಸ್ತಿ ಮಲ್ಪ್ಲೇನ್ ಪನ್ಪುಜಾನ್ ಅದೇ ಅಶೋಕಣ್ಣ ದಯನ್ ಪಂಡ ಇನಿ ಒಂಜಿ ಜೋಕುಲು ರಡ್ಡು ಜೋಕುಲು ಅವೇ ಇನಿ ಬೇತೆ ಧರ್ಮದಕ್ಲೆಂದ ತೊಂದರ್ನಾಂಡ ಅಕಲ್ನ ಜೋಕುಲು ಏತಂತುಯರ್ನಾಂಡ ನಮ್ಮ ಸಂಖ್ಯೆ ಏತಿಪ್ಪುನು. ಕೆಲವರಿಗೆ ಪನ್ನಾಗ ಪನ್ಪಿರು ನಮ್ಮ 80 ಕೋಟಿ ಉಲ್ಲರತ್ತ ಅಕಲಿಪ್ಪುನು 20 ಕೋಟಿನ್ 20 ಕೋಟಿಗೆ 4 ಪುಟ್ಟುಂಡ ಏತಾಪುಂಡು ನಮಕ್ ಪುಟ್ಟುಂಡು ಒಂಜಿ ತತ್ತಂಡ ರಡ್ಡು ನಮ್ಮ ಏತಾಪುಂಡು ಲೆಕ್ಕ ಪಾಡ್ಲೆ ಒಂಚೂರು ಇಲ್ಲಲ್ಲಿ ಕುಲ್ಲುದು ಯೋಚನೆ ಅನ್ಪ್ಲೆ ಏತು ವರ್ಷಗ್ ನಮ್ಮ ಜನಸಂಖ್ಯೆ ಏತು ಕಮ್ಮಿ ಆವು, ಏತು ವರ್ಷಗ್ ಬ್ಯಾರ್ಲೆನ ಜನಸಂಖ್ಯೆ ಜಾಸ್ತಿ ಆವು. ಒಂಜಿ ವೇಳೆ ಬ್ಯಾರ್ಲೆನ ಜನಸಂಖ್ಯೆ 80 ಕೋಟಿ ಆದ ನಮ್ಮ ಜನಸಂಖ್ಯೆ 20 ಕೋಟಿ ಅನಗ ನಮ್ಮ ದೇಶಡಿ ಪುನಂಚಿತನ ಹಿಂದುಲ್ನ ಸಮಾಜ ಹಿಂದೂಗೋಸ್ಕರ ಸಂಖ್ಯೆ ಜಾಸ್ತಿ ಮಲ್ಪ್ಲೇನ್ ಪನ್ಪುಜಾನ್ ಅದೇ ಅಶೋಕಣ್ಣ ದಯನ್ ಪಂಡ ಇನಿ ಒಂಜಿ ಜೋಕುಲು ರಡ್ಡು ಜೋಕುಲು ಅವೇ ಇನಿ ಬೇತೆ ಧರ್ಮದಕ್ಲೆಂದ ತೊಂದರ್ನಾಂಡ ಅಕಲ್ನ ಜೋಕುಲು ಏತಂತುಯರ್ನಾಂಡ ನಮ್ಮ ಸಂಖ್ಯೆ ಏತಿಪ್ಪುನು. ಕೆಲವರಿಗೆ ಪನ್ನಾಗ ಪನ್ಪಿರು ನಮ್ಮ 80 ಕೋಟಿ ಉಲ್ಲರತ್ತ ಅಕಲಿಪ್ಪುನು 20 ಕೋಟಿನ್ 20 ಕೋಟಿಗೆ 4 ಪುಟ್ಟುಂಡ ಏತಾಪುಂಡು ನಮಕ್ ಪುಟ್ಟುಂಡು ಒಂಜಿ ತತ್ತಂಡ ರಡ್ಡು ನಮ್ಮ ಏತಾಪುಂಡು ಲೆಕ್ಕ ಪಾಡ್ಲೆ ಒಂಚೂರು ಇಲ್ಲಲ್ಲಿ ಕುಲ್ಲುದು ಯೋಚನೆ ಅನ್ಪ್ಲೆ ಏತು ವರ್ಷಗ್ ನಮ್ಮ ಜನಸಂಖ್ಯೆ ಏತು ಕಮ್ಮಿ ಆವು, ಏತು ವರ್ಷಗ್ ಬ್ಯಾರ್ಲೆನ ಜನಸಂಖ್ಯೆ ಜಾಸ್ತಿ ಆವು. ಒಂಜಿ ವೇಳೆ ಬ್ಯಾರ್ಲೆನ ಜನಸಂಖ್ಯೆ 80 ಕೋಟಿ ಆದ ನಮ್ಮ ಜನಸಂಖ್ಯೆ 20 ಕೋಟಿ ಅನಗ ನಮ್ಮ ದೇಶಡಿ ಪುನಂಚಿತನ ಹಿಂದುಲ್ನ ಸಮಾಜ ಹಿಂದೂ ಸಮಾಜದ ಪರಿಸ್ಥಿತಿ ನಾವು ನಮ್ಮ ಯೋಚನೆಯನ್ನು ಮಲ್ಪೋಡು. ಪ್ರಾಯಶಃ ಸಂಖ್ಯೆ ಜಾಸ್ತಿ ಮಲ್ಪ್ಲೇನ್ ಪನ್ಪುಜಾನ್ ಅದೇ ಅಶೋಕಣ್ಣ ದಯನ್ ಪಂಡ ಇನಿ ಒಂಜಿ ಜೋಕುಲು ರಡ್ಡು ಜೋಕುಲು ಅವೇ ಇನಿ ಬೇತೆ ಧರ್ಮದಕ್ಲೆಂದ ತೊಂದರ್ನಾಂಡ ಅಕಲ್ನ ಜೋಕುಲು ಏತಂತುಯರ್ನಾಂಡ ನಮ್ಮ ಸಂಖ್ಯೆ ಏತಿಪ್ಪುನು. ಕೆಲವರಿಗೆ ಪನ್ನಾಗ ಪನ್ಪಿರು ನಮ್ಮ 80 ಕೋಟಿ ಉಲ್ಲರತ್ತ ಅಕಲಿಪ್ಪುನು 20 ಕೋಟಿನ್ 20 ಕೋಟಿಗೆ 4 ಪುಟ್ಟುಂಡ ಏತಾಪುಂಡು ನಮಕ್ ಪುಟ್ಟುಂಡು ಒಂಜಿ ತತ್ತಂಡ ರಡ್ಡು ನಮ್ಮ ಏತಾಪುಂಡು ಲೆಕ್ಕ ಪಾಡ್ಲೆ ಒಂಚೂರು ಇಲ್ಲಲ್ಲಿ ಕುಲ್ಲುದು ಯೋಚನೆ ಅನ್ಪ್ಲೆ ಏತು ವರ್ಷಗ್ ನಮ್ಮ ಜನಸಂಖ್ಯೆ ಏತು ಕಮ್ಮಿ ಆವು, ಏತು ವರ್ಷಗ್ ಬ್ಯಾರ್ಲೆನ ಜನಸಂಖ್ಯೆ ಜಾಸ್ತಿ ಆವು. ಒಂಜಿ ವೇಳೆ ಬ್ಯಾರ್ಲೆನ ಜನಸಂಖ್ಯೆ 80 ಕೋಟಿ ಆದ ನಮ್ಮ ಜನಸಂಖ್ಯೆ 20 ಕೋಟಿ ಅನಗ ನಮ್ಮ ದೇಶಡಿ ಪುನಂಚಿತನ ಹಿಂದುಲ್ನ ಸಮಾಜ ಹಿಂದೂ ಸಮಾಜದ ಪರಿಸ್ಥಿತಿ ನಾವು ನಮ್ಮ ಯೋಚನೆಯನ್ನು ಮಲ್ಪೋಡು. ಪ್ರಾಯಶಃ
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.